ನಮಸ್ಕಾರ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಐದನೇ ಮತ್ತು ಕೊನೆಯ T20 ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಆರಂಭವಾಗಲಿದೆ, ಹೀಗೆ ಇಂಡೋ ಮತ್ತು ಕಿವೀಸ್ ನಡುವಿನ ಫಿಫ್ತ್ T20 ಮ್ಯಾಚ್ನ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Suryakumar Yadav ಅವರ ಕ್ಯಾಪ್ಟನ್ಸಿಯಲ್ಲಿ Team india ಈ ಬಾರಿಯ ವರ್ಲ್ಡ್ ಕಪ್ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ನ್ಯೂಜಿಲೆಂಡ್ ವಿರುದ್ಧ ಸತತ 3 ಪಂದ್ಯಗಳನ್ನ ಗೆದ್ದುಕೊಂಡು T20 ಸರಣಿಯನ್ನ ಕೈವಶ ಮಾಡಿಕೊಂಡಂತಹ ಟೀಂ ಇಂಡಿಯಾಗೆ ನಾಲ್ಕನೆಯ ಮ್ಯಾಚ್ನಲ್ಲಿ ಸೋಲಿನ ರುಚಿ ಎದುರಾಗಿದೆ ಸ್ನೇಹಿತರೆ. ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಕಳಪೆ ಪ್ರದರ್ಶನ ನೀಡಿದ ಟೀಂ ಇಂಡಿಯಾಗೆ ಭಾರಿ ಹೊಡೆತ ಬಿದ್ದಿದೆ. ಶಿವಂ ದುಬೆರವರ ಬ್ಯಾಟಿಂಗ್ ಟೈಮ್ನಲ್ಲಿ ಭಾರತಕ್ಕೆ ಗೆಲ್ಲುವಂತಹ ಹೋಪ್ ಬಂದರೂ ಕೂಡ ಹರ್ಷಿತ್ ರಾಣಾರ ಹೊಡೆತಕ್ಕೆ ಅದು ಕೂಡ ಕೈತಪ್ಪಿತು. ವೈಜಾಗ್ನಲ್ಲಿ ನಡೆದ ನಾಲ್ಕನೇ T20 ಪಂದ್ಯದಲ್ಲಿ Team india ಬರೋಬ್ಬರಿ 50 ರನ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಈ ಮುಖೇನವಾಗಿ T20 ಸರಣಿಯನ್ನ ವೈಟ್ ವಾಶ್ ಮಾಡುವ ಚಾನ್ಸ್ ಕೂಡ ಕೈ ಚೆಲ್ಲಿದೆ ಮತ್ತು T20 world ಕಪ್ಗೆ ಇನ್ನೊಂದು ವಾರ ಬಾಕಿ ಇರುವಾಗ Team india ಬೇಡದ ಪ್ರಯೋಗಗಳನ್ನ ನಡೆಸ್ತಾ ಇದೆ ಹಾಗೂ ಚೆನ್ನಾಗಿ ಇರುವಂತಹ ತಂಡದ ಹಳಿಯನ್ನ ತಪ್ಪಿಸ್ತಾ ಇದ್ದಾರೆ. ಕಿವೀಸ್ ವಿರುದ್ಧದ ನಾಲ್ಕನೇ ಮ್ಯಾಚ್ನಲ್ಲಿ ತನ್ನದೇ ಎಡವಟ್ಟಿನಿಂದ Team india ಪಂದ್ಯವನ್ನ ಸೋತಿದೆ ಮತ್ತು ಬೌಲರ್ಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಅವರನ್ನ ಆಡಿಸಬೇಕು, ಅವರಿಗೂ ಚಾನ್ಸ್ ಕೊಡಬೇಕು ಅಂತ ಬ್ಯಾಟಿಂಗ್ ವಿಭಾಗವನ್ನೇ ವೀಕ್ ಮಾಡಿ ಕೈ ಸುಟ್ಕೊಂಡಿದ್ದಾರೆ. ಗಂಭೀರ್ ಅವರ ತಾಳಕ್ಕೆ ಹೆಜ್ಜೆ ಹಾಕ್ತಿರುವಂತಹ Suryakumar Yadav ಪಂದ್ಯ ಸೋತ್ರು ಕೂಡ it's okay ಅಂದಿರೋದು ಇದೀಗ ಸಿಟ್ಟಿಗೆ ಕಾರಣವಾಗಿದೆ ಸ್ನೇಹಿತರೆ. ಇದೀಗ ಈ ಮಧ್ಯೆ ಉಭಯ ತಂಡಗಳ ನಡುವಿನ ಐದನೇ ಮತ್ತು ಕೊನೆಯ T20 ಪಂದ್ಯಕ್ಕೆ ವೇದಿಕೆ ಸಿದ್ಧವಾಗಿದೆ. 2026ರ T20 world ಕಪ್ಗೂ ಮುನ್ನ Team india ಆಡುತ್ತಿರುವ ಕೊನೆಯ ಇಂಟರ್ನ್ಯಾಷನಲ್ ಮ್ಯಾಚ್ ಇದಾಗಿದೆ ಸ್ನೇಹಿತರೆ. ಹಾಗಾದ್ರೆ ಫಿಫ್ತ್ T20 match ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಅಂತ ನೋಡ್ತಾ ಬರುವುದಾದರೆ, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಐದನೇ T20 ಪಂದ್ಯ ಇದೇ ಜನವರಿ 31ರಂದು ಶನಿವಾರ ನಡೆಯಲಿದೆ ಸ್ನೇಹಿತರೆ. ಮತ್ತು ಈ ಪಂದ್ಯಕ್ಕೆ ಕೇರಳದ ತಿರುವನಂತಪುರಂನಲ್ಲಿರುವ ಗ್ರೀನ್ ಫೀಲ್ಡ್ ಸ್ಟೇಡಿಯಂ ಆತಿಥ್ಯ ವಹಿಸಲಿದೆ. ಇನ್ನು ಈ ಪಂದ್ಯ ಭಾರತೀಯ ಕಾಲಮಾನದ ಪ್ರಕಾರ ಸಂಜೆ 7 ಗಂಟೆಗೆ ಆರಂಭಗೊಳ್ಳಲಿದ್ದು, ಅದಕ್ಕೂ ಮುನ್ನ 6:30ಕ್ಕೆ ನಾಣ್ಯ ಚಿಮ್ಮುವಿಕೆ ನಡೆಯಲಿದೆ. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಈ ಪಂದ್ಯವನ್ನ ಟಿವಿಯಲ್ಲಿ ನೋಡುವರಾಗಿದ್ರೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಚಾನೆಲ್ಗಳಲ್ಲಿ ನೋಡಬಹುದಾಗಿದೆ ಮತ್ತು ಮೊಬೈಲ್ಗಳಲ್ಲಿ ನೋಡಲು ಇಚ್ಛಿಸಿದರೆ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ ಮತ್ತು ವೆಬ್ಸೈಟ್ ಮೂಲಕ ನೋಡಬಹುದಾಗಿದೆ ಸ್ನೇಹಿತರೆ. T20 world ಕಪ್ಗೂ ಮುನ್ನ Team india ಆಡುತ್ತಿರುವ ಕೊನೆಯ ಪಂದ್ಯ ಇದಾಗಿರುವ ಕಾರಣ ತಂಡದ ಬೆಸ್ಟ್ ಪ್ಲೇಯಿಂಗ್ 11 ಅಲ್ಲೇ ಕಣಕ್ಕಿಳಿಸಬೇಕಾಗುತ್ತದೆ ಸ್ನೇಹಿತರೆ. ಅದಲ್ಲದೆ ಯಾವುದೇ ಎಕ್ಸ್ಪೆರಿಮೆಂಟ್ಗಳನ್ನ ಕೂಡ ಮಾಡಬಾರದು. ಅರ್ಥವಿಲ್ಲದ ತಂಡವನ್ನ ಕಟ್ಟಿ ಮ್ಯಾನೇಜ್ಮೆಂಟ್ ಕೂಡ ಕೈ ಸುಟ್ಕೊಳ್ಬಾರದು ಅಂತ ಹೇಳಬಹುದು. ಮತ್ತು ಕೊನೆಯ ಪಂದ್ಯವನ್ನ ಗೆದ್ದುಕೊಂಡ್ರೆ ಅದೇ ಹುಮ್ಮಸ್ಸಿನೊಂದಿಗೆ ವರ್ಲ್ಡ್ ಕಪ್ ಅಭಿಯಾನವನ್ನ ಕೂಡ ಆರಂಭಿಸಬಹುದು ಅಂತ ಹೇಳಬಹುದು. ನೋಡಿದಲ್ಲ, ಕಿವೀಸ್ ವಿರುದ್ಧದ ಐದನೇ T20 ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ಮ್ಯಾಚ್ ಯಾರು ಗೆಲ್ಬಹುದು ಅನ್ನೋದನ್ನ ಕಮೆಂಟ್ ಮಾಡಿ. ನಮಸ್ಕಾರ.